ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಮುದ್ದು ಪೆದ್ದು ಹುಡುಗಿ ಕಾವೇರಿ. ನಮಸ್ಕಾರ ಸ್ನೇಹಿತರೇ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವತ್ತು ನಾವು ಹೊರಟಿದ್ದು ಸಿಗಂದೂರಿಗೆ ಹೋಗೋಣ ಅಂತೇಳಿ. ಸೇತುವೆ ಆದಾಗಿಂದ ಯಾವಾಗೂ ಹೋಗಿರಲಿಲ್ಲ, ಮತ್ತು ಅಪ್ಪ ಅಮ್ಮ ನೋಡಿರಲಿಲ್ಲ ಅಂದರು. ಹಾಗಾಗಿ ಎಲ್ಲರೂ ಹೋಗೋಣ ಅಂತ ಹೊರಟಿದ್ವಿ.
ಆಯ್ತು, ಆಮೇಲೆ?
ಸಿಗಂದೂರಿಗೆ ಹೋಗೋಕ್ಕೂ ಮುಂಚೆ ತೋಟಕ್ಕೆ ಹೋಗಿದ್ವಿ. ತೋಟ ಎಲ್ಲ ನೋಡಿಕೊಂಡು ಅಲ್ಲಿಂದ ಸೀದಾ ನಾವು ಹೊರಟಿದ್ದು ಆಯನೂರಿಗೆ. ಆಯನೂರಿಂದ ನಮ್ಮ ದೊಡ್ಡಕ್ಕನ್ನ ಕರ್ಕೊಂಡು ನಾವು ಹೊರಟಿದ್ದು ಸಿಗಂದೂರಿಗೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸಿಗಂದೂರಿಗೂ ಹೋಗೋಕ್ಕಿಂತ ಮುಂಚೆ ಮಕ್ಕಳು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮಕ್ಕಳು ಅಂದರೆ ಯಾರ ಮಕ್ಕಳು ಅಂತನಾ? ನಮ್ಮ ಅಕ್ಕನ ಮಕ್ಕಳು. ಅಕ್ಕನ ಮಕ್ಕಳು ಇಬ್ಬರು ಇಲ್ಲೇ ರಿಪ್ಪನ್ಪೇಟೆ ಚರ್ಚಲ್ಲಿ ಓದ್ತಿದ್ದಾರೆ. ಅವ್ರನ್ನ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ನಾವು ಹೋಗಿದ್ದು ಚರ್ಚ್ಗೆ.
ಯಾವ ಇವು ಇವೆಲ್ಲ ಕಿರ್ತಾವೆ, ಬಿಡೋದಿಲ್ಲ ಅಂತವೆ.
ಒಬ್ಳು ಮೆಂಟಲ್ ಪೇಷಂಟ್ ತಪ್ಸ್ಕೊಂಡಿದ್ದಾಳೆ.
ನೋಡೋದಕ್ಕೂ ತುಂಬಾ ಚೆನ್ನಾಗಿದ್ದಾಳಂತೆ. ಅಂತ ಹುಡುಗಿನ ಇಲ್ಲೆಲ್ಲಾದ್ರೂ ನೋಡಿದ್ರ?
ನೋಡಿದೀವಿ, ನೋಡಿದೀವಿ.
ಎಲ್ಲಿ?
ಇದು ಚರ್ಚು, ಇದು ಬಂದ್ಬಿಟ್ಟು ಹಾಸ್ಟೆಲ್ಲು, ಇವೆಲ್ಲ ಸ್ಕೂಲು. ನಮ್ಮನ್ನು ನೋಡ್ತಿದ್ದಾಗನೇ ಮಕ್ಕಳೆಲ್ಲ ಓಡೋಡೋಡಿ ಬಂದುಬಿಟ್ರು. ನೋಡಿ, ಇವರೇ ನಮ್ಮ ಅಕ್ಕನ ಮಕ್ಕಳು ಬಿಂದು ಮತ್ತು ರಮ್ಯಾ ಅಂಥೇಳಿ. ಈಗ ನೆಕ್ಸ್ಟ್ ಬರ್ತಿರೋದು ನಮ್ಮ ಮನೆಯವರ ಅಣ್ಣನ ಮಗಳು. ಇವ್ರು ಮೂವರನ್ನೂ ಒಂದೇ ಹಾಸ್ಟೆಲಲ್ಲೇ ಹಾಕಿರೋದು. ಇವಾಗ ಅಲ್ಲಿ ಓಡ್ತಿದ್ದಾಳಲ್ವ, ಅವಳು ನಮ್ಮಮ್ಮನ ಮುದ್ದಿನ ಮೊಮ್ಮಗಳು. ನಮ್ಮಮ್ಮನ ಮೇಲೆ ಸ್ವಲ್ಪ ಲವ್ ಜಾಸ್ತಿ ಅವರಿಬ್ರಿಗೂ. ಹಂಗಾಗಿ ನಮ್ಮನ್ನೆಲ್ಲ ಬಿಟ್ಟು ದೌಡು ಅಜ್ಜಿ ಹತ್ರ ಓಡೋದ್ರು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಈ ಹಾಸ್ಟೆಲಲ್ಲಿ ಓದೋಕೊತ್ತು 3 ವರ್ಷ ಆಯಿತು. 3 ವರ್ಷದಿಂದ ನಮ್ಮ ಅಪ್ಪಾಜಿ ಇದು ಸ್ಕೂಲ್ ಹೇಗಿದೆ ಅಂತ ನೋಡಿರಲಿಲ್ಲ. ಮೊಮ್ಮಕ್ಕಳು ನೋಡಿ ಫುಲ್ ಖುಷಿ ಆಯಿತು ಅಪ್ಪಾಜಿ ಅಂತೂ. ಎಲ್ಲರೂ ಸ್ವಲ್ಪ ಹೊತ್ತು ನಿಂತ್ಕೊಂಡು ಎಲ್ಲರೂ ಮಾತಾಡಿದ್ವಿ. ನಮ್ಮಮ್ಮ ಅಂತೂ ಮುದ್ದಾಡ್ತಿದೆ ಮೊಮ್ಮಕ್ಕಳನ್ನ. ನಾವು ಸಿಸ್ಟ್ರ್ ಹತ್ರ ಎಲ್ಲ ಮಾತಾಡಿಕೊಂಡು ಪರ್ಮಿಷನ್ ತಗೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಅಮ್ಮ ಜಾಮೂನ್ ಮಾಡ್ಕೊಬಂದಿದ್ರು. ಮತ್ತು ನಾಗರ ಪಂಚಮಿಗೆ ಅಂತೇಳಿ ರವೆ ಉಂಡೆ ಮಾಡಿದ್ವಿ. ಮತ್ತು ನಾವು ಸ್ವಲ್ಪ ಹೋಗ್ತಾ ತಿಂಡಿ ಐಟಮ್ ಎಲ್ಲ ತೊಗೊಂಡು ಹೋದ್ವಿ. ತಿಂಡಿ ಐಟಮ್ ಎಲ್ಲ ತಿನ್ನಿಸಿ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಹೋಗೋಕ್ಕೂ ಮುಂಚೆ ಚರ್ಚ್ ಓಪನ್ ಇತ್ತು ಅಂತೇಳಿ ಒಳಗೆ ಹೋಗಿದ್ವಿ. ಬಟ್ ನಾನು ಯಾವಾಗೂ ಚರ್ಚ್ ಒಳಗೆ ಹೋಗಿರಲಿಲ್ಲ. ಚರ್ಚ್ ಮಾತ್ರ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಚರ್ಚು. ಭಾಳ ಅಂದರೆ ಭಾಳ ಚೆನ್ನಾಗಿದೆ ಒಳಗಡೆ ಎಲ್ಲ. ತುಂಬ ಅಂದರೆ ದೊಡ್ಡ ಚರ್ಚು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಳು ಬಂದುಬಿಟ್ಟು ಅದೇ ಸ್ಕೂಲಲ್ಲೇ ಓದ್ತಾಯಿದ್ಲು. ಅವ್ರ ಮಾವ ಫೋನ್ ಮಾಡಿಬಿಟ್ಟು ಹಿಂಗೆ ಕರ್ಕೊಂಡು ಬರ್ರಿ ಅಂದರು. ಅವರು ಮನೆ ಆಸೆ ಹೋಗಬೇಕಾಗಿತ್ತು ನಾವು. ಹಾಗಾಗಿ ಹಾಸ್ಟೆಲಿಂದ ಅವಳನ್ನ ಕರ್ಕೊಂಡು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ನಾವು ಹೊರಟಿದ್ದು ಸಿಗಂದೂರಿಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಾವು ಮಕ್ಕಳನ್ನೆಲ್ಲ ಮಾತಾಡ್ಸ್ಕೊಂಡು ಹೊರಟಿದ್ದೆ ಲೇಟ್ ಆಯಿತು. ಅಷ್ಟರೊಳಗೆ ದೇವಸ್ಥಾನ ಬಾಗಿಲು ಕ್ಲೋಸ್ ಆಗುತ್ತೆ ಅಂತ ಗೊತ್ತಾಗಿತ್ತು. ಹಾಗಾಗಿ ತುಂಬ ಹಶ್ವಾಗಿತ್ತು ಅಂತೇಳಿ ಹೋಗ್ತಾ ರೋಡ್ ಸೈಡಲ್ಲಿ ಒಂದು ಡಾಬಾ ಇತ್ತು. ಡಾಬಾದಲ್ಲಿ ವೆಜ್ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಸಿಗಂದೂರಿಗೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಕೊನೆಗೂ ಸಿಗಂದೂರು ಸೇತುವೆ ಹತ್ರ ಬಂದೇ ಬಿಟ್ವಿ. ಇದೇ ನೋಡಿ ಹೊಸದಾಗಿ ನಿರ್ಮಾಣವಾದಂಥ ಸಿಗಂದೂರು ಸೇತುವೆ. ಅಲ್ಲಿ ನೋಡಿ ಲಾಂಚ್ಗಳು ಹೇಗೆ ನಿಂತಿದ್ದಾವೆ ಅಂತೇಳಿ. ತುಂಬಿರೋ ನದಿಯಲ್ಲಿ ಲಾಂಚಲ್ಲಿ ಹೋಗೋ ಮಜಾನೇ ಬೇರೆ. ಬಟ್ ಏನು ಮಾಡೋದು, ಹೊಸ ಸೇತುವೆ ಅಲ್ವಾ, ಅದರಲ್ಲೂ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನೋಡೋಣ, ಮುಂದೊಂದು ದಿನ ಬಂದಾಗ ಲಾಂಚ್ ಓಪನ್ ಇತ್ತು ಅಂದ್ರೆ ನಾವು ಖಂಡಿತವಾಗಿಯೂ ಲಾಂಚಲ್ಲೇ ಹೋಗ್ತೀವಿ. ಈಗ ಮಳೆ ಅಂದರೂ ಮಳೆ, ಒಂದು ಫೋಟೋ ತಗೊಳ್ಳೋಣ ಅಂದರೂ ಮಳೆ ಬಿಡಲಿಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ಮಳೆ ಹಿಡ್ಕೊಂತು, ತುಂಬ ಬೇಜಾರಾಯಿತು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅಂತೂ ಇಂತೂ ನಾವು ದೇವಸ್ಥಾನಕ್ಕೆ ಬಂದೇ ಬಿಟ್ವಿ. ಗಾಡಿ ಪಾರ್ಕಿಂಗ್ ಮಾಡೋಣ ಅಂತೇಳಿ ನೋಡಿದ್ವಿ, ತುಂಬ ವೆಹಿಕಲ್ಸ್ಗಳಿದ್ವು. ನಾವು ಬಂದಿದ್ದು ಶನಿವಾರ. ಶನಿವಾರ ಆದ್ರೂ ಸಿಕ್ಕಾಪಟ್ಟೆ ಗಾಡಿಗಳಿದ್ದು, ಸಿಕ್ಕಾಪಟ್ಟೆ ಜನ ಇದ್ದು. ನಾವು ಇಷ್ಟು ಜನ ಬಂದಿದ್ದು. ಗಾಡಿ ಎಲ್ಲ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಕಡೆ ಹೊರಟ್ವಿ. ಹೋಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಯಿತು.
ಖತಮ್.
ನಾವು ಬಂದಿದ್ದೆ 3:30 ಆಗಿತ್ತು. ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿತ್ತು. ತುಂಬ ಜನ ಕ್ಯೂವಲ್ಲಿ ನಿಂತಿದ್ದು. ನಾವು ಬಂದುಬಿಟ್ಟು ಸ್ವಲ್ಪ ಮಕ್ಕಳದೆಲ್ಲ ಫೋಟೋ ಎಲ್ಲ ತೆಗೆದ್ಬಿಟ್ಟು ಅಪ್ಪಾಜಿ ಅಮ್ಮಂದೆಲ್ಲ ಫೋಟೋ ಎಲ್ಲ ತಕ್ಕೊಂಡ್ವಿ. ಅಷ್ಟರೊಳಗೆ ದೇವಸ್ಥಾನ ಓಪನ್ ಆಯಿತು. ಕ್ಯೂವಲ್ಲಿ ನಿಂತ್ಕೊಂಡು ನಾವು ದೇವ್ರ ದರ್ಶನ ಮಾಡೋಕ್ಕಂತ ಹೋದ್ವಿ. ಪರವಾಗಿಲ್ಲ, ಬೇಗನೆ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಕೂತ್ಕೊಂಡ್ವಿ. ದೇವಸ್ಥಾನದಿಂದ ಹೊರ ಬರ್ತಿದ್ದಂಗೆ ಅಲ್ಲಿ ಭೂತಪ್ಪ ದೇವಸ್ಥಾನ ಇತ್ತು ಮೇಲ್ಗಡೆ. ಅಲ್ಲಿ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಮನೆ ಕಡೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.